ಪ್ರತಿಯೊಬ್ಬ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಕುಟುಂಬ ಪಿಂಚಣಿದಾರರು ಇರ್ಬೋದು, ಪ್ರತಿಯೊಬ್ಬರಿಗೂ ಒಂದು ಶುಭ ಸೂಚನೆ. ನಿಮಗೆಲ್ಲರಿಗೂ ಬೇಕಾಗಿರುವಂತಹ ನಿಮ್ಮ ಬಹುದಿನಗಳ ಬೇಡಿಕೆಯನ್ನು ಈಡೇರಿಸುವತ್ತ ಒಂದು ದಿಟ್ಟವಾದ ಹೆಜ್ಜೆಯನ್ನು ಇಡ್ತಾ ಇದ್ದೀವಿ. 10% additional pension ಇರ್ಬೋದು 7th pay commission ಪ್ರಕಾರ, ಅದೇ ರೀತಿ 7ನೇ ವೇತನ ಆಯೋಗದ ಪ್ರಕಾರ ಪಿಂಚಣಿ ಸೌಲಭ್ಯಗಳು ಇರ್ಬೋದು, DCRG, ಕಮ್ಯುಟೇಷನ್ನು, EL ಎನ್ಕ್ಯಾಶ್ಮೆಂಟು ಸೇರಿದಂತೆ, ಅದೇ ರೀತಿ ನಿವೃತ್ತ ನೌಕರರಿಗೆ cashless treatment ವ್ಯವಸ್ಥೆ ಮಾಡಿಸುವಂಥ ನಿಮ್ಮ ಬೇಡಿಕೆಗಳು ಇರ್ಬೋದು. ಈ ಎಲ್ಲ ವಿಚಾರಗಳಿಗೆ ಸಂಬಂಧಿಸಿದಂತೆ additional pension ಇಂಪಾರ್ಟೆಂಟಾಗಿ 70 ವರ್ಷದಿಂದ 80 ವರ್ಷದ ವಯೋಮಿತಿಯಲ್ಲಿರುವಂಥ ನಿವೃತ್ತ ನೌಕರರಿಗೆ 10% additional pension ವಿಚಾರದಲ್ಲಿ ನಿಮಗೆ ಬರಬೇಕಾದಂಥ ಎಲ್ಲ ಸೌಲಭ್ಯಗಳನ್ನು ಕೊಡಿಸೋಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಈ ಪ್ರಯತ್ನಗಳಿಗೆ ಒಂದು ಶುಭ ಸೂಚನೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. ನಿವೃತ್ತ ನೌಕರರ ಮಹಾಸಮ್ಮೇಳನದಲ್ಲಿ ಈ ಶುಭ ಸುದ್ದಿ ಸಿಗತ್ತೆ. ಈ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳಿಗೆ ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಉತ್ತಮ ವೇದಿಕೆ ಈ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, 30-40 ವರ್ಷ ಸರ್ಕಾರಿ ಸೇವೆಯನ್ನು ಮಾಡಿ ಜನಗಳಿಗೆ, ಸರ್ಕಾರಕ್ಕೆ, ಪ್ರತಿಯೊಬ್ಬರಿಗೂ ಉಪಯೋಗ ಮಾಡಿರುವಂಥ ನಿವೃತ್ತ ನೌಕರರು ಹಾಗೂ ಪಿಂಚಣಿದಾರರ ಸಮಸ್ಯೆಗಳನ್ನು ಕೇಳೋರು ಯಾರೂ ಇಲ್ದಂಗಾಗಿದೆ. ಅವ್ರಿಗೆ ಬರಬೇಕಾದಂಥ ಸೌಲಭ್ಯದ ಬಗ್ಗೆ ಹಲವಾರು ಹೋರಾಟಗಳನ್ನು ಮಾಡಿದ್ರು, ಇದುವರೆಗೆ ಸಿಕ್ಕಿಲ್ಲ. ಈಗ ಇದು ಒಂದು ಶುಭ ಸೂಚನೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. 10% additional pension cashless treatment ವಿಚಾರದಲ್ಲಿ. ಈ ವಿಚಾರದಲ್ಲಿ ನಿವೃತ್ತ ನೌಕರ ಸಂಘದ ಅಧ್ಯಕ್ಷ ಭೈರಪ್ಪನವರು ಏನು ಹೇಳಿದ್ದಾರೆ ಕೇಳೋಣ ಬನ್ನಿ.
ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ಸಮಾವೇಶನ ಯಶಸ್ವಿ ಮಾಡಿಕೊಡಬೇಕೆಂದು ತಮ್ಮಲ್ಲಿ ನಾನು ಕಳಕಳಿಯಿಂದ ಮನವಿ ಮಾಡಿಕೊಳ್ತಾ ಇದ್ದೇನೆ. ಆ ಒಂದು ಸಮಾವೇಶದ ಪೂರ್ವಭಾವಿ ಸಿದ್ಧತೆಯನ್ನು ಮಾಡ್ತಾ ಇದ್ದೇವೆ. 4/4/2025ರಂದು ಇದೇ ಬೆಂಗಳೂರು ನಗರದ ಅರಮನೆ ಆವರಣದಲ್ಲಿ ಸುಮಾರು 40ರಿಂದ 50 ಸಾವಿರಕ್ಕೂ ಹೆಚ್ಚು ನಿವೃತ್ತಿ ನೌಕರರು, ಕುಟುಂಬ ಪಿಂಚಣಿದಾರರು ಆ ಸಮಾವೇಶಕ್ಕೆ ಭಾಗವಹಿಸತಕ್ಕಂತ.
ದಿನಾಂಕ 4/4/2025ರಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ಸಂಘದ ಮಹಾಸಮ್ಮೇಳನ ಇದೆ. ಈ ಮಹಾಸಮ್ಮೇಳನದಲ್ಲಿ ಏನೇನು ವಿಚಾರಗಳು ಚರ್ಚೆ ಆಗತ್ತೆ ಅನ್ನೋದ್ರ ಬಗ್ಗೆ ಭೈರಪ್ಪನವರು ಹೇಳಿದ್ದಾರೆ, ನೋಡಿ ಇಲ್ಲಿ.
ನೌಕರರ ಸಂಘ ಸ್ಥಾಪನೆ ಆಗಿ ಸುಮಾರು 65 ವರ್ಷಗಳು ಕಳೆದಿವೆ. ಸೊ ಅಲ್ಲಿಂದ ಇಲ್ಲಿವರೆಗೂ ಕೂಡ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಸಂಘಟನೆಯನ್ನು ಮಾಡಿ ರಾಜ್ಯದಲ್ಲಿ ಎಲ್ಲ ತಾಲೂಕು ಸಂಘಗಳು ಕೆಲಸಗಳನ್ನು ಮಾಡ್ತಾ ಇದ್ದೇವೆ, ಜಿಲ್ಲಾ ಘಟಕಗಳು ಕೆಲಸವನ್ನು ಮಾಡ್ತಾ ಇದ್ದೇವೆ. ಅತಿ ಪ್ರಮುಖವಾಗಿ ಆಯಾ ಜಿಲ್ಲೆಗೆ ಸಂಬಂಧಪಟ್ಟಂತ, ತಾಲೂಕಿಗೆ ಸಂಬಂಧಪಟ್ಟಂತ ಸದಸ್ಯರ ಏನು ಅವರ ಕಷ್ಟಗಳಿಗೆ ಏನಿದೆ ಮತ್ತೆ ಸಮಸ್ಯೆಗಳೇನಿದೆ ಸ್ಪಂದಿಸೋದು ಅತಿ ಪ್ರಮುಖವಾದಂತ ಒಂದು ಘಟ್ಟ. ಸೊ ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರಿ ನಿವೃತ್ತಿ ನೌಕರರ ಸಂಘ 2019ರಿಂದ ಈಚೆಗೆ, ಅಂದ್ರೆ ನಾನು ಸರ್ಕಾರಿ ನಿವೃತ್ತಿ ನೌಕರರ ಸಂಘದ ಅಧ್ಯಕ್ಷನಾದ ನಂತರ ಸುಮಾರು 2-3 ದೊಡ್ಡ ಕಾರ್ಯಕ್ರಮಗಳನ್ನ ನಾವು ಈ ಒಂದು ಸದಸ್ಯರ ಬೇಡಿಕೆಗಳಿಗೆ ಅನುಗುಣವಾಗಿ ಕಾರ್ಯಕ್ರಮಗಳನ್ನ ಮಾಡಿದ್ದೇವೆ. ಮೊದಲನೇದಾಗಿ 2020ನೇ ಇಸ್ವಿಯಲ್ಲಿ ರಾಜ್ಯ ಮಟ್ಟದ ಒಂದು ಬೃಹತ್ ರ್ಯಾಲಿಯನ್ನ ಸಂಘಟನೆ ಮಾಡಿದ್ವಿ. ಆ ಬೃಹತ್ ರ್ಯಾಲಿಯಲ್ಲಿ ರಾಜ್ಯದ ಮೂಲೆ ಮೂಲೆಗಳಿಂದ ಸುಮಾರು 15,000ಕ್ಕೂ ಹೆಚ್ಚು ಸರ್ಕಾರಿ ನಿವೃತ್ತ ನೌಕರರು ಮತ್ತು ಕುಟುಂಬ ಪಿಂಚಣಿದಾರರು ಪಾಲ್ಗೊಂಡಿದ್ರು. ಆ ಒಂದು ರ್ಯಾಲಿ ರೈಲ್ವೆ ಸ್ಟೇಷನ್ನಿಂದ ನಮ್ಮ ಏನು ಒಂದು ಪಾರ್ಕ್ ಇದೆ ತಿಳಿಸಿದ್ವಿ. ಏನು ಅತಿ ಪ್ರಮುಖವಾದಂಥ ಬೇಡಿಕೆ ಏನಂದ್ರೆ, ನಾವುಗಳು ಸುಮಾರು 30-40 ವರ್ಷಗಳ ಕಾಲ ಸರ್ಕಾರದ ಸೇವೆಯನ್ನು ಮಾಡಿ ಈ ರಾಜ್ಯದ ಅಭಿವೃದ್ಧಿಗಾಗಿ ಶ್ರೀಸಾಮಾನ್ಯನ ಕೆಲಸಗಳಿಗೆ ಸ್ಪಂದಿಸಿ ಸರ್ಕಾರ ತರತಕ್ಕಂಥ ಯೋಜನೆಗಳನ್ನ ಯಾವ ಕಟ್ಟ ಕಡೆಯ ಈ ಒಂದು ರಾಜ್ಯದ ಕಡು ಬಡವನಿಗೆ ತಲುಪಬೇಕೋ ಆ ಕೆಲಸಗಳನ್ನ ನಾವು ಪ್ರಾಮಾಣಿಕವಾಗಿ ಮಾಡ್ಕೊಂಡ್ ಬಂದಿದ್ದೇವೆ. ಸೊ ಈಗ ಸೇವೆಯಿಂದ ನಿವೃತ್ತಿಯನ್ನು ಪಡೆದಿದ್ದೇವೆ. ನಿವೃತ್ತಿ ಆದ ಮೇಲೆ ಆರೋಗ್ಯ ಸಮಸ್ಯೆ ಜ್ವಲಂತವಾದಂಥ ಸಮಸ್ಯೆ. ಸೇವೆಯಲ್ಲಿದ್ದಾಗಲೇ ಸಾಕಷ್ಟು ಆರೋಗ್ಯ ಸಮಸ್ಯೆ ಬಂದಿರುತ್ತೆ. ನಿವೃತ್ತಿಯಾದ ಮೇಲೆ 60 ವರ್ಷಗಳಿಗೂ ನಂತರ ನಿವೃತ್ತಿ ಆದ ಮೇಲೆ ಇನ್ನೂ ಹೊಸ ಹೊಸ ಕಾಯಿಲೆಗಳು ಉದ್ಭವ ಆಗ್ತವೆ. ಮತ್ತೆ ಏನು ದೀರ್ಘಕಾಲದ ಕಾಯಿಲೆಗಳಂತ ನಾವೇನ್ ಹೇಳ್ತೀವಿ, ಹೃದಯಕ್ಕೆ ಸಂಬಂಧಪಟ್ಟಂತ ಕಾಯಿಲೆ ಇರಬಹುದು, ಕಿಡ್ನಿಗೆ ಸಂಬಂಧಪಟ್ಟಂತ ಕಾಯಿಲೆ ಇರಬಹುದು. ಇಂತಹ ಕಾಯಿಲೆಗಳಿಗೆ ನಾವು ಆ ಒಂದು ಕಾಯಿಲೆಗಳು ಬಂದಾಗ ಖಾಸಗಿ ಆಸ್ಪತ್ರೆಗಳಿಗೆ ಹೋದಾಗ ಅವು ಖಾಸಗಿ ಆಸ್ಪತ್ರೆಯವರು ಒಂದೇ ಬಾರಿಗೆ 5 ಲಕ್ಷ 6 ಲಕ್ಷ ರೂಪಾಯಿ ಹಣವನ್ನು ಕಟ್ಟಬೇಕು ಅಂತೇಳಿ ಅವರು ಆ ಹಣದ ಬಿಕ್ಕಟ್ಟನ್ನು ಮುಂದಿಡ್ತಾರೆ. ಸೊ ಆಗ ನಿವೃತ್ತಿ ನೌಕರರು 4-5 ಲಕ್ಷ ರೂಪಾಯಿನ ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನತಕ್ಕಂಥ ಮನವರಿಕೆಯನ್ನು ಮಾಡಿಕೊಂಡು ನಗದು ರಹಿತ ಆರೋಗ್ಯ ಭಾಗ್ಯ ಯೋಜನೆಯನ್ನ ಅನುಷ್ಠಾನಗೊಳಿಸಬೇಕು ಅಂತೇಳಿ ಸರ್ಕಾರ ಮಟ್ಟದಲ್ಲಿ ಸುಮಾರು 3 ವರ್ಷಗಳಿಂದ ಕೂಡ ಸತತವಾಗಿ ನಾವು ಚರ್ಚೆ ಮಾಡ್ತಾ ಬಂದಿದ್ದೇವೆ. ಸೊ ಇದರ ಹಿನ್ನೆಲೆಯಲ್ಲಿ ಮತ್ತೆ ನಾವು 2022ನೇ ಇಸ್ವಿ ಜೂನ್ 8ನೇ ತಾರೀಕು ಒಂದು ರಾಜ್ಯ ಮಟ್ಟದ ಸಮಾವೇಶವನ್ನ
ರಾಜ್ಯ ಸರ್ಕಾರ ತಕ್ಷಣ ನಿವೃತ್ತ ನೌಕರರು, ಪಿಂಚಣಿದಾರರು, ಕುಟುಂಬ ಪಿಂಚಣಿದಾರರ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುವಂಥ ಕೆಲಸವನ್ನು ಮಾಡಬೇಕು. 7th pay ಕಮಿಷನ್ನಲ್ಲಿ ಇನ್ನೂ ಇಂಪ್ಲಿಮೆಂಟ್ ಆಗೋಕ್ಕೆ ಬಾಕಿ ಇರುವಂಥ ಸುಮಾರು 30 ಶಿಫಾರಸುಗಳನ್ನು ತಕ್ಷಣ ಜಾರಿ ಮಾಡಬೇಕು. ನಿವೃತ್ತ ನೌಕರರು, ಪಿಂಚಣಿದಾರರಿಗೆ 10% additional pension ಇರ್ಬೋದು, 7ನೇ ವೇತನ ಆಯೋಗದ ಪ್ರಕಾರ ಪಿಂಚಣಿ ಸೌಲಭ್ಯದ ಬಗ್ಗೆ ಏನೇನು ಕ್ರಮ ಕೈಗೊಂಡಿದ್ದೀವಿ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ.
ಸಚಿವ ಸಂಪುಟ ಆಯ್ತು. ಆ ಸಚಿವ ಸಂಪುಟದಲ್ಲಿ ಮಂಡಿಸಿ 7ನೇ ವೇತನ ಆಯೋಗವನ್ನ ಜಾರಿ ಮಾಡಿದ್ರು. 1/8/2024ರಿಂದ ಸರ್ಕಾರಿ ನೌಕರರಿಗೆ ವೇತನ ಭತ್ಯೆಗಳು ಮತ್ತು ಸರ್ಕಾರಿ ನಿವೃತ್ತಿ ನೌಕರರಿಗೆ ನಿವೃತ್ತಿ ವೇತನ ಮತ್ತು ಕುಟುಂಬ ಪಿಂಚಣಿಯನ್ನ ಜಾರಿ ಮಾಡಿದ್ರು. ಅದರ ಜೊತೆಗೆ ವೇತನ ಆಯೋಗ ನಿವೃತ್ತ ನೌಕರರಿಗೆ ಮತ್ತು ಕುಟುಂಬ ಪಿಂಚಣಿದಾರರಿಗೆ ಆರೋಗ್ಯ ಭಾಗ್ಯ, ನಗದು ರಹಿತ ಆರೋಗ್ಯ ಭಾಗ್ಯ ಯೋಜನೆಯನ್ನ ಅನುಷ್ಠಾನಗೊಳಿಸಬೇಕು ಅಂತೇಳಿ ಒಂದು ಸಂಧ್ಯಾ ಕಿರಣ ಆರೋಗ್ಯ ಭಾಗ್ಯ ಯೋಜನೆಯನ್ನು ಅನುಷ್ಠಾನ ಮಾಡಬೇಕು ಅಂತೇಳಿ ತನ್ನ ವರದಿಯಲ್ಲಿ ಸರ್ಕಾರಕ್ಕೆ ಶಿಫಾರಸನ್ನು ಮಾಡಿದೆ. ಅದರ ಜೊತೆಗೆ 70 ವರ್ಷ ವಯೋಮಿತಿ ಮೀರಿದ 80 ವರ್ಷಕ್ಕೆ ಒಳಪಟ್ಟಿರ್ತಕ್ಕಂಥ ಸರ್ಕಾರಿ ನಿವೃತ್ತಿ ನೌಕರರಿಗೆ 10%ರಷ್ಟು ಮೂಲ ಪಿಂಚಣಿಯಲ್ಲಿ ಆರ್ಥಿಕ ಸೌಲಭ್ಯವನ್ನು ಕೊಡಬೇಕು ಅಂತೇಳಿ ಅದನ್ನು ಕೂಡ ಶಿಫಾರಸಿನಲ್ಲಿ ತಿಳಿಸಿದೆ. ಈ ವೇತನ ಆಯೋಗದ ಶಿಫಾರಸನ್ನು ಜಾರಿ ಮಾಡುವಾಗ 1/7/2022ರಿಂದ 31/7/2024ರವರೆಗೆ ಯಾರು ನಿವೃತ್ತಿಯನ್ನು ಹೊಂದಿದ್ದಾರೆ ಅವರಿಗೆ ಏನು ಒಂದು ವೇತನವನ್ನ ನಿಗದೀಕರಣ ಮಾಡಿತ್ತು ಸರ್ಕಾರ. ಆದ್ರೆ 1/7/22ರಿಂದ ಬರಬೇಕಾದಂತ DCRG ಆಗಿರ್ಲಿ, ಲೀವ್ ಎನ್ಕ್ಯಾಶ್ಮೆಂಟ್ ಆಗಿರ್ಲಿ ಸರ್ಕಾರ ಕೊಟ್ಟಿಲ್ಲ, ಇದುವರೆಗೂ ಕೂಡ ಕೊಟ್ಟಿಲ್ಲ. ಈ ಪ್ರಮುಖವಾದಂತ ಮೂರು ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಇಟ್ಟು ಈಗಾಗಲೇ ಮುಖ್ಯಮಂತ್ರಿಗಳ ಜೊತೆ ಹಲವಾರು ಬಾರಿ ಚರ್ಚೆಯನ್ನು ಮಾಡಿದ್ದೇವೆ. ಸಂಬಂಧಪಟ್ಟಂತ ಆರ್ಥಿಕ ಇಲಾಖೆ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೇವೆ.
ಕರ್ನಾಟಕ ರಾಜ್ಯದಲ್ಲಿರುವಂಥ ಕಟ್ಟ ಕಡೆಯ ವ್ಯಕ್ತಿಯವರೆಗೂ ಸರ್ಕಾರದ ಯೋಜನೆಗಳನ್ನು ತಲುಪಿಸುವಂಥ ಕೆಲಸ, ಸಾರ್ವಜನಿಕರಿಗೆ ಉಪಯೋಗ ಆಗುವಂಥ ಕೆಲಸ, 24x7 ಕೆಲಸ ಮಾಡಿ 30-40 ವರ್ಷ ಕೆಲಸ ಮಾಡಿರುವಂಥ ನಿವೃತ್ತ ನೌಕರರ ಆರೋಗ್ಯದ ವಿಚಾರದಲ್ಲಿ ಸರ್ಕಾರ ಗಮನ ಹರಿಸಬೇಕು. ನಿವೃತ್ತ ನೌಕರರಿಗೆ ತಕ್ಷಣ cashless treatment ವ್ಯವಸ್ಥೆಯನ್ನು ಜಾರಿ ಮಾಡಬೇಕು. 7ನೇ ವೇತನ ಆಯೋಗದ ಎಲ್ಲ ಶಿಫಾರಸುಗಳನ್ನು ಜಾರಿ ಮಾಡಬೇಕು. ಮಹಾಸಮ್ಮೇಳನಕ್ಕೆ ಪ್ರತಿಯೊಬ್ಬ ನಿವೃತ್ತ ನೌಕರರು, ಪಿಂಚಣಿದಾರರು ಹಾಜರಾಗ್ರಿ. ನಾವೆಲ್ಲರೂ ಸೇರಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳುವಂಥ ಕೆಲಸವನ್ನು ಮಾಡೋಣ ಅಂತ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.